ಲೈವ್ ಐತ್ರಿ, ಲೈವ್. ಒಂದು 10 ನಿಮಿಷ ಮಾಡೋಣ. ಹಾಂ, ಚಾಲು ಮಾಡಿ.
ಈಗ ಶ್ರೀ ಚನ್ನವೀರೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ರೋಹಿ ಬಡಿಗರ್, ಈ ವಿದ್ಯಾರ್ಥಿನಿಯಿಂದ ಒಂದು ಹಾಡು.
ಈ ಕಡೆ ಹಾದ್ಯಾಡ್ಬೇಡ್ರಿ ಇನ್ನು. ಸಂತರ ಕುಂಡ್ರಿ, ಅಲ್ಲೇ ಕುಂಡ್ರಿ ಇನ್ನು.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ಜೋರ ಹಾಡು, ಜೋರ.
ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ, ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಬೆಳಗಿ ಬಾ ಹೊಳೆದು ಬಾ, ಬೆಳಗಿ ಬಾ ಹೊಳೆದು ಬಾ ಗಣಪತಿ ಗಣಪತಿ, ಮುತ್ತಿರುವ ಕತ್ತಲನ್ನು ದೂರ ಮಾಡುವ, ಮುತ್ತಿರುವ ಕತ್ತಲನ್ನು ದೂರ ಮಾಡುವ ಬಾ ಬಾ ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಅಕ್ಕರೆಯ ಆಕಾರ ಮೈ ತೊಳೆದು ಬಾ, ಸೌಮ್ಯದ ಸಹಕಾರ ಮೂರ್ತಿಯಾಗಿ ಬಾ. ಅಕ್ಕರೆಯ ಆಕಾರ ಮೈ ತೊಳೆದು ಬಾ, ಸೌಮ್ಯದ ಸಹಕಾರ ಮೂರ್ತಿಯಾಗಿ ಬಾ. ನಲಿದು ಬಾ ಒಲಿದು ಬಾ, ನಲಿದು ಬಾ ಒಲಿದು ಬಾ ಗಣಪತಿ ಗಣಪತಿ, ಇಳೆಯತ್ತ ಹರುಷ ವರ್ಷ ಸುರಿಸುತ್ತ ಬಾ, ಇಳೆಯತ್ತ ಹರುಷ ವರ್ಷ ಹರಿಸುತ್ತ ಬಾ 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 ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ಹಾಡು ಹಾಡಿರ್ತಕ್ಕಂಥ ರೋಹಿ ಬಡಿಗರ್ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಒಂದು ವಚನ ಶ್ರೀ ಚನ್ನವೀರೇಶ್ವರ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ನಿತೀಕ್ಷಾ ಟಕ್ಕಳಿಕೆ ಈ ವಿದ್ಯಾರ್ಥಿನಿಯಿಂದ ವಚನ ಹಾಡ್ರಿ. ನಿತೀಕ್ಷಾ ಟಕ್ಕಳಿಕೆ ಹಾಡು.
ನಡ್ಬಾರ್ದು ತೋರಿ ಸರ್, ನಡ್ಬಾರ್ದು ನಡ.
ಎಲ್ಲ ವಿದ್ಯಾರ್ಥಿಗಳು ಶಾಂತ ರೀತಿಯಿಂದ ಕುಳಿತುಕೊಂಡು ಆಲಿಸಬೇಕು.
ಜೋರ್ಲಿ ಹಾಡವಿ, ಆರಾಮ್ ಸರಿ ಹಾಡ್ರಿ.
ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು. ಗಾನ ಗುರುವೇ ನಿನಗೆ ವಂದನೆ, ಗಾನ ಗುರುವೇ ನಿನಗೆ ವಂದನೆ. ದೀನ ಕಲ್ಪ ತರುವೆ, ದೀನ ಕಲ್ಪ ತರುವೆ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು, ಪದನಿಸ ಪರಿಮಳ ಪುಷ್ಪಗಳು, ಪದನಿಸ ಪರಿಮಳ ಪುಷ್ಪಗಳು. ಗಾನಯೋಗಿ ಗುರುವೇ ದೀನ ಕಲ್ಪ ತರುವೆ, ಗಾನಯೋಗಿ ಗುರುವೇ ದೀನ ಕಲ್ಪ ತರುವೆ. ಮಾತೃ ನಿನಗೆ ವಂದನೆ, ಮಾತೃ ಗಾನ ನಿನ್ನ ಗಾನಗುಡಿಯ ತುಂಬ. ನಿಗಮ ಸುಗಮ ದಪಮಗ ನಿಗಮಗ ಸುಗಮಗ ಹೊನಲು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು, ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿನ್ನ ಗಾನಗುಡಿಯ ತುಂಬ. ನಿಗಮ ಸುಗಮ ದಪಮಗ ನಿಗಮಗ ಸುಗಮ.
ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಆಯಿಷಾ ಇನಾಮದಾರ್ ಈ ವಿದ್ಯಾರ್ಥಿನಿಯಿಂದ ವಚನಗಳು. ಆಯಿಷಾ ಇನಾಮದಾರ್ ವಚನಗಳು.
ಸರಿ ಸಂಜೆ ಅಲ್ಲಿ ಸಂಜೆ ಒಳಗೆ ಅಲ್ಲಿ ಕುಂಡ್ರೋ ಆ ಕಡೆ ಸರಿ.
ನನ್ನ ಹೆಸರು ಆಯಿಷಾ ಇನಾಮದಾರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೆಂತಯ್ಯ, ಸೊಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಂತಯ್ಯ. ಜನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿ ಬಳಿಕ ಸ್ತುತಿ ನಿಂದನೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವನಿಗೆ ಕರುಣೆ ಕರುಣಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನೀವು ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣಯ್ಯ.
ವಚನಗಳನ್ನು ಹೇಳ್ತಕ್ಕಂಥ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಈಗ ಅದೇ ತರನಾಗಿ ಇನ್ನೊಬ್ಬ ವಿದ್ಯಾರ್ಥಿನಿ ಇರ್ತಕ್ಕಂತಹ ಶ್ರೀನಿಧಿ ಕನವಡಿ, ಈ ವಿದ್ಯಾರ್ಥಿನಿಯಿಂದ ವಚನಗಳು.
ನನ್ನ ಹೆಸರು ಶ್ರೀನಿಧಿ ಕನಮಡಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎತ್ತಾಗಿ ದತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆಳವಾಗಿ ಗುರುವಿನ ಹತ್ತಿರವಿರು ಎಂದು ಸರ್ವಜ್ಞ. ಒಪ್ಪುವಳು ಗಗನದಲ್ಲಿ ಕಪ್ಪೆಯ ಸೀರೆ ಬಿಳಿಯಾಗಿ ಅವಳನ್ನು ಅಪ್ಪುವವರಿಲ್ಲ ಸರ್ವಜ್ಞ. ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಅಂಜದಿರು ಖುಷಿಯದಿರು, ಏನೋ ಎಂತೋ ಎಂದು ಚಿಂತಿಸಬೇಡ, ನಿನ್ನ ನಾನೇನುವನು ಬೇಡೆ ಕೂಡಲ ಸಂಗಮ ದೇವ. ಅರಿಯದೇಳೆಂದರೆ ಅರಿಯಬಾರದು ನೋಡು ಗಣಕ್ಕೆ ಘನತಾನೆ ಕೂಡಲ ಚನ್ನ ಮಲ್ಲಿಕಾರ್ಜುನ ದೇವ, ನಿರ್ಣಯ ಇಲ್ಲದೆ ಸರ್ವಜ್ಞ. ನಾಳೆ ಬರುವುದು ನಮಗಿಂದೇ ಬರಲಿ, ಇಂದು ಬರುವುದು ನಮಗೀಗಲೇ ಬರಲಿ, ಆಗಿನ ಎನ್ನದಿರು ಚನ್ನ ಮಲ್ಲಿಕಾರ್ಜುನ ದೇವ. ಒಬ್ಬಂಗೆ ಇಹ ಪರ ಉಂಟು, ಒಬ್ಬಂಗೆ ಪರ ಉಂಟು, ಒಬ್ಬಂಗೆ ಇಹ ಪರವೆರಡೂ ಇಲ್ಲ. ಒಬ್ಬ ಚನ್ನ ಮಲ್ಲಿಕಾರ್ಜುನ ದೇವ ಶರಣಿಗೆ ಇಹ ಪರವೆರಡೂ ಉಂಟು. ಕೊಟ್ಟು ಮುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವ ಬೈದರೆ ತಾನು ರೊಟ್ಟಿ ಕೊಡುವನು ಸರ್ವಜ್ಞ. ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳಿದ ಗುರು, ಬಿದ್ದಿರಲು ಬಂದು ನೋಡುವವರು ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ.
ಬಸವಣ್ಣನವರ ವಚನಗಳು ಹೇಳ್ತಕ್ಕಂತಹ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಅದೇ ತರನಾಗಿ ಇನ್ನೊಬ್ಬ ವಿದ್ಯಾರ್ಥಿ ಸಮರ್ಥ್ ಸಿಂಧೆ, ಈ ವಿದ್ಯಾರ್ಥಿಯಿಂದ ವಚನಗಳು.
ಕೈಯಲ್ಲಿ ಕಟ್ಟಿದ್ದು ಗುಂಡು, ಕೊರಳಲ್ಲಿ ಕಟ್ಟಿದ್ದು ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು.
ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ರೀ, ಭಜನೆ ಸ್ಟಾರ್ಟ್ ಆಗುತ್ತೆ. ಲೈವ್ ಎಂಡ್ ಮಾಡ್ತಾ ಇದ್ದೀನಿ ರೀ.
ಇಂತಪ್ಪ ಸಂಸಾರ ಶರದಿಯ ದಾಂಡಿಸಿ ಕೂಡಲ ಸಂಗಮಯ್ಯ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿಯೇ ಎನ್ನ ಮನಸಾಕ್ಷಿ, ಕೂಡಲ ಸಂಗಮದೇವ ಎನಗಿದೆ ದಿವ್ಯ.
ವಚನವನ್ನು ಹೇಳ್ತಕ್ಕಂಥ ಸಮರ್ಥ ವಿದ್ಯಾರ್ಥಿನಿ ಧನ್ಯವಾದಗಳು. ಈಗ ಸುಪ್ರೀತಾ ಬಡಿಗಾರ್ ಈ ವಿದ್ಯಾರ್ಥಿನಿಯಿಂದ ವಚನಗಳು.
ಏ ಹಾಡ ಆಡ್ರಿ, ಹಾಡ ಆಡ್ತಾಳ್ರಿ.
ತನು ಮನದನವೆಂಬ ಕನ್ನಡಿ ನೋಡಯ್ಯ, ತನು ಮನದನವೆಂಬ ಕನ್ನಡಿ ನೋಡಯ್ಯ, ಎನ್ನದು ಅಲ್ಲ ನಿನ್ನದು ಅಲ್ಲ, ಎನ್ನದು ಅಲ್ಲ ನಿನ್ನದು ಅಲ್ಲ, ತನು ಮನದನವೆಂಬ ಕನ್ನಡಿ ನೋಡಯ್ಯ, ಬರಿಯ ಭ್ರಮೆಯ ಮಾತು ನೋಡಯ್ಯ ತಂದೆ, ಬರಿಯ ಭ್ರಮೆಯ ಮಾತು ನೋಡಯ್ಯ ತಂದೆ, ಆ ಭ್ರಮೆಯೊಳಗೆ ಗುರು ನಿಮ್ಮ ಚರಣ, ಆ ಭ್ರಮೆಯೊಳಗೆ ಗುರು ನಿಮ್ಮ ಚರಣ, ಬಿಡೆನ ಕೂಡಲ ಸಂಗಮ ದೇವ, ಬಿಡೆನ ಕೂಡಲ ಸಂಗಮ ದೇವ, ತನು ಮನದನವೆಂಬ ಕನ್ನಡಿ ನೋಡಯ್ಯ, ತನು ಮನದನವೆಂಬ, ತನು ಮನದನವೆಂಬ, ತನು ಮನದನವೆಂಬ ಕನ್ನಡಿ ನೋಡಯ್ಯ.
ಸೀದಾ ಹಚ್ಬೇಕ.
ವಚನಗಳನ್ನು ಹೇಳ್ತಕ್ಕಂಥ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಈಗ ಅದೇ ತೆರನಾಗಿ ಇನ್ನೊಂದು ವಿದ್ಯಾರ್ಥಿನಿ ಇರ್ತಕ್ಕಂಥ ಶ್ರೀನಿಧಿ ಚಿಮ್ಮರ್ ಈ ವಿದ್ಯಾರ್ಥಿನಿಯಿಂದ ವಚನಗಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲಯ್ಯ ಕೂಡಲ ಸಂಗಮ ದೇವ ಬಸವಣ್ಣ.
ಅಂದ್ರೆ ಭಜನಾ ಕಾರ್ಯಕ್ರಮ ಅದ ರೀ, ಲೈವ್ ಎಂಡ್ ಮಾಡ್ತಾ ಇದೀನಿ. ಎಲ್ಲಿಂದ ನೋಡ್ತಾ ಇದ್ರಿ ಕಮೆಂಟ್ ಮಾಡಿ ಸರ್. ಒಂದು ಕಮೆಂಟ್ ಇಲ್ಲ, ಒಂದು ಲೈಕ್ ಇಲ್ಲ. ಮತ್ತೆ ಲೈವ್ ಮಾಡಿ ಏನು ವೇಸ್ಟ್ ಅನಿಸ್ತದ ನನಗೆ.
ಬುದ್ಧಿ ಕಲಿಸಿದ ತಂದೆ ಬುದ್ಧಿ ಹೇಳಿತು ಗುರು, ಪ್ರೀತಿ ಕಲಿಸಿ ನೋಡಿದ ಶುದ್ಧ ತಾಯಿ, ವೇದಿಗಳ ಸರ್ವಜ್ಞ ಹಾಡಲ್ಲದ್ದು ಹೀಗಲ್ಲದ್ದು.
ಬರೀ ಎರಡು ಲೈಕ್ ಆಗ್ಯಾವ್ರಿ ಸರ್. ಈ ಸ್ಕ್ರೀನ್ ಮ್ಯಾಗ ಇದು ಮಾಡ್ರಿ. ಹಿಂಗ್ ಟೈಪ್ ಮಾಡ್ರಿ ನೀವು ಈ ಸಲ ಒತ್ರಿ ಹಿಂಗ್.
ಧನ್ಯವಾದಗಳು.
ಬರೇ ಲೈಕ್ ಆಗಿಲ್ರಿ. 49 ಜನ ನೋಡ್ತಿದ್ರಿ, ಲೈಕ್ ಇಲ್ಲ.
ಅದೇ ರೀತಿ ಪ್ರತೀಕ್ಷಾ ಟಕಳಿಕೆ ಈ ವಿದ್ಯಾರ್ಥಿನಿಯಿಂದ ಒಂದು ಹಾಡು. ಪ್ರತೀಕ್ಷಾ ಟಕಳಿಕೆ.
ಲೈಕ್ ಮಾಡಿ ಸರ್, ಒಂದ್ ಕಮೆಂಟ್ ಮಾಡಿ. ಯಾವ ಊರಿಂದ ನೋಡ್ಲಾತ್ರಿ ನೀವು?
ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ.
ಏನು ಮಾಡಿ.